ವೆಲ್ಕಮ್ ಟು ಮೈ ಚಾನೆಲ್ ಲರ್ನ್ ಕನ್ನಡ ಟು ಇಂಗ್ಲಿಷ್ ನಿಮಗೆ ಇಲ್ಲಿರುವುದಕ್ಕೆ ಇಷ್ಟವಾಗುತ್ತದೆಯೇ ಡು ಯು ಲೈಕ್ ಇಟ್ ಹಿಯರ್ ಡೂ ಯು ಲೈಕ್ ಇಟ್ ಹಿಯರ್ ನಿಮ್ಮ ವಯಸ್ಸು ಎಷ್ಟು ಹೌ ಓಲ್ಡ್ ಆರ್ಯು ಹೌ ಓಲ್ಡ್ ಆರ್ ನನಗೆ ಮೂವತ್ತು ವರ್ಷ ಐ ಆಮ್ ಥರ್ಟಿ ಇಯರ್ಸ್ ಓಲ್ಡ್ ಐ ಆಮ್ ಥರ್ಟಿ ಇಯರ್ಸ್ ಓಲ್ಡ್ ನೀವು ಇಂಗ್ಲಿಷ್ ಮಾತನಾಡುತ್ತೀರಾ ಡು ಯು ಸ್ಪೀಕ್ ಇಂಗ್ಲಿಷ್ ಡು ಯು ಸ್ಪೀಕ್ ಇಂಗ್ಲಿಷ್ ನನಗೆ ಗೊತ್ತಿಲ್ಲ ಐ ಡೋಂಟ್ ನೋ ಐ ಡೋಂಟ್ ನೋ ಕೆಲವು ವಿದ್ಯಾರ್ಥಿಗಳು ಕೊರಿಯಾ ಭಾಷೆಯಲ್ಲಿ ಮಾತನಾಡುತ್ತಾರೆ స్పీక్ కొరియన్ సం స్టూడెంట్స్ స్పీక్ కొరియన్ అను నన్ను అర్థమా హీ అండర్స్ట హీ అండర్స్టీ ಅವನು ನನ್ನನ್ನು ಅರ್ಥ ಮಾಡಿಕೊಂಡನು ಹೀ ಅಂಡರ್ಸ್ಟುಡ್ ಮೀ ಹೀ ಅಂಡರ್ಸ್ಟುಡ್ ಮೀ ನೀವು ಸೇಬು ಹಣ್ಣನ್ನು ಇಷ್ಟಪಡುವೀರಾ ಯು ವಿಲ್ ಲವ್ ಆ್ಯಪಲ್ಸ್ ಯು ವಿಲ್ ಲವ್ ಆ್ಯಪಲ್ಸ್ ನನ್ನ ವೀಡಿಯೋನ ನೀವು ನೋಡ್ತಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಕಮೆಂಟ್ ಮಾಡಿ ಧನ್ಯವಾದಗಳು